ಅಲ್ಲ, ಅವನ ಅವನ ಹಾಂ, ಇಷ್ಟೊತ್ತಾದ್ರೂ ನಮ್ಮ ಹುಡುಗಿ ಬಂದೇ ಇಲ್ಲಲ್ಲಪ್ಪ. ಹಾಂ, ಬಂದು ಅರ್ಧ ತಾಸು ಆತ.
ಸುಚಿತ್ರ, ಲಘು ಲಘು ಬಾ, ಕ್ಲಾಸ್ ಸ್ಟಾರ್ಟ್ ಆಗಿರ್ತೈತಿ. ಸುಚಿತ್ರ, ಎದಕ್ಕೆ ನಿಂತಿ? ಅದಲ್ಲಿ ಅವ ನೋಡವ ಹೆಂಗೆ ನೋಡಕತ್ತಾನ. ಹಾಂ, ನೋಡಕ್ಕೆ ಮುಳ್ಳಂದಿ ಆಗ್ಯಾನ. ದಿವಸ ನಿಂದಿರ್ತಾನ್ಲಿ, ದಿವಸ ತೊಂದ್ರೆ ಕೊಡ್ತಾನ ನನಗೆ.
ಏ, ಬಂದ್ರ ಬಂದ್ರ ಬಂದ್. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ನಾ ಜಾತಿ ಮಗಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಏನ್ಲೇ ಅವ? ಹಾಂ, ನೋಡಾಕ ಮುಳ್ಳಂದಿ ಇದ್ದಂಗೆ ಅದಾನ, ತಲೆ ಮ್ಯಾಗಿನ ಕೂದಲು ಏನ್ಲೇ ಅವ? ಹಾಂ, ಇವ ದಿವಸ ಕಾಡಿಸ್ತಾನೆ ನಿನಗೆ? ಹ್ಞೂ ಲೇ, ದಿವಸ ಕಾಡಿಸ್ತಾನೆ, ಏನು ಮಾಡ್ಬೇಕಂತ ತಿಳಿವಲ್ದಾಗೈತಿ. ಹೌದಾ? ಹ್ಞೂ ಹ್ಞೂ ಬಾ, ನಾ ಮಾತಾಡ್ತೀನಿ ಬಾ ಅವನ ಜೊತೆ.
ನೀನ್ಯಾರೇಲಿ ನೀನ್ಯಾರೇಲಿ.
ಹ್ಞೂ, ನಾನು ಹೇಳ್ತೇನೆ ಹೇಳ್ತೇನೆ. ಯಾಕೆ ನಿನಗೆ ತಿಂದಿದ್ದ ಕೂಳ ಅರಗ್ ಹೊಲ್ತಾನಪ್ಪ?
ಆ, ತಿಂದಿದ್ ಕೂಳ ಅರ್ಗತ್ತಲ್ಲ, ಮುಂಜಾನೆ ದಡ್ಡಿಗೆ ಹೋಗ್ತೀನಲ್ಲ, ನೀಟಾಗ ಆಗತೈತಿ.
ಮತ್ತು ಎದಕ್ಕೆ ಕಾಡಿಸ್ಕೊಂಡು ನಿಂತಿ ನಮ್ಮ ಫ್ರೆಂಡ್ಗೆ?
ಆ, ಎದಕ್ಕೆ ಕಾಡಿಸ್ಕೊಂಡು ನಿಂತ್ಯಾ? ನಾ ನಿನಗೆ ಕಾಡಿಸಿನ? ಹಾಂ, ಆಕಿ ನಮ್ಮ ಹುಡುಗಿ.
ಏನ ನಿಮ್ಮ ಹುಡುಗ್ಯಾ? ನಿನ್ನ ಮಕ ನೋಡ್ಕೊಂಡೇನ, ನಿನ್ನ ತಲೆ ನೋಡ್ಕೊಂಡೇನ? ಇವ್ವ ಹುಡುಗಿ ಅಂತ ನೋಡಲಿ. ಹಾಂ, ನಾ ಒಂದಿನನೂ ಮಾತಾಡಿಲ್ಲ ಅವನ ಜೊತೆ. ಹಾಂ, ನೀವು ನೀವೇ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರಣ?
ಹೌದು, ಮತ್ತೆ ನಾವು ಹುಡುಗರು ಹಂಗೆ ನಾವು ನಾವು ಡಿಸೈಡ್ ಮಾಡ್ಕೊಂಡ್ಬಿಡ್ತೀವಿ.
ಆಗ ಈಗ ಸೀದಾ ಹೋದಿ ಚಲೋ ಆತ. ನಮ್ಮಪ್ಪ ಯಾರದಾನಂತ ಗೊತ್ತನ?
ನಿಮ್ಮಪ್ಪ ನಿಮ್ಮಪ್ಪ ಯಾರಾದ್ರೂ ನನಗೇನು? ನಿಮ್ಮಪ್ಪ ನಿನಗಷ್ಟ ಅಪ್ಪ, ನನಗಲ್ಲಲ್ಲ.
ಲೀ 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 ಬಾಯ್ ಲೀ ಇಲ್ಲಿ. ಏನು ಲೇ ಲೀ ಲೀ, ಇದು ನಿಮ್ಮ ಅಪ್ಪರಿಗೆ ಹೇಳಕೋಬೇಡ್ಲಿ ಪ್ಲೀಸ್ ಲೀ. ಮತ್ತು ನನಗೂ ಸಿಕ್ಕೋತಿ, ನಾನು ಹೆದರ್ತಿ, ಮತ್ತು ನಮ್ಮ ಮನ್ಯಾಗೂ ಹೇಳ್ತಾರ, ಎಲ್ಲರಿಗೂ ಗೊತ್ತಾಗ್ಬಿಡ್ತೈತ್ಲಿ, ಮರ್ಯಾದೆ ಪ್ರಶ್ನೆ. ಬ್ಯಾಡ ತಡಿ. ಹ್ಞೂ, ಒಂದ್ಸಲ ಮಾಡಿಸೇ ಬಿಡು ನೀವಂಗ.
ಏನು ಗುಸು ಗುಸು ಪಿಸು ಪಿಸು, ಇಲ್ಲೇ ಮುಂದೆ ಮಾತಾಡ್ರಲ್ಲ.
ಅಲ್ಲ, ಹೋಗು ಬರೋ ಹುಡುಗರು ಹುಡುಗಿಯರನ್ನೆಲ್ಲ ಕಾಡಿಸ್ತಿ, ನಿನಗೆ ಯಾರು ಅಕ್ಕ ತಂಗಿಯರು ಇಲ್ಲನ?
ತಂಗ್ಯಾರ ಅದಾರ, ಆದ್ರೆ ಅವ್ರಿಗೆ ಪಾಪ ವೈನ್ಯರಿಲ್ಲ, ಹಿಂಗಾಗಿ ನಾ ನಿಂತೀನಿ ನೋಡಿಲ್ಲ.
ಓಹೋ ಹೋ, ಹೌದನಾ? ಹ್ಞೂ, ತಡಿ ತಡಿ. ನಮ್ಮಪ್ಪ ಯಾರಂತ ಗೊತ್ತನ? ನಮ್ಮಪ್ಪ ಪೊಲೀಸ್ ಅದಾನ.
ಆ, ಪೊಲೀಸಾ? ಕರಣ?
ಹ್ಞೂ, ನಮ್ಮಪ್ಪ ಒಂದ ಮಾತನ್ನ ಈಗ ಫೋನ್ ಹಚ್ಚಿ ಹೇಳಿನಂದ್ರೆ ಈಗಿಂದ ಈಗ ಬರ್ತಾನ, ಒಳಗ ಹಾಕ್ಕನ ಮತ್ತು ನಿನ್ನ.
ಆ, ಆ, ಅಕ್ಕ ಬೇಡಕ್ಕ, ನಾ ಇನ್ನೊಮ್ಮೆ ಕಾಡ್ಸಂಗಿಲ್ಲಕ್ಕ, ಓಕೆನಿ. ಯಾರಿಗೆ ಬೇಕು ಮಾರ್ರೆ? ಹಾಂ, ಪೊಲೀಸರಂತ ಇವರಪ್ಪ ಬೇಡ, ಮೊನ್ನೆ ಸಿಕ್ಕೊಂಡು ಮೊನ್ನೆ ಬಡಿಸ್ಕೊಂಡಿನಿ, ಗಾಡಿ ಮ್ಯಾಗ ಸಿಕ್ಕೊಂಡ ಬೇಡ, ಮೊದಲು ಹೋಗ್ತೀನಿ.
ಹಬ್ಬ ಹೋದ ಅಂತೂ ಇಂತೂ.
ಅಲ್ಲಿ ನೀ ಯಾವಾಗ ಹೇಳ್ಬೇಕಿಲ್ಲ ನನಗೆ? ಹಾಂ, ಆಗ ಮಾಡಿಸ್ತಿದ್ನಿ ಅವಂಗ. ಹಂಗೆ ಸುಮ್ಮದೇನ? ಇಲ್ಲಿ ನೀ ಹೋದಾಗೆಲ್ಲ ನೀ ಹೋಗಿ ಹಿಂಗೆ ಮನೆಗೆ ಹೋಗ್ಕಿದ್ದೆ, ನೀ ಇಲ್ಲಿ ಬಿಟ್ಟು ಹೋಗ್ಕಿದ್ನಿಲ್ಲ ನಾನು, ಅಲ್ಲಿ ಮುಂದೆ ಸಿಗ್ತಿದ್ದವ. ಹಿಂಗಾಗಿ ನೀ ಇದ್ದಾಗ ಇವತ್ತು ಸಿಕ್ಕ ಚಲೋ ಆತ್ ನೋಡು. ಇಂಥವ್ರಿಗೆಲ್ಲ ಒಮ್ಮೆ ನಾ ಅಪ್ಪ ಹೇಳಿ ಒದಸ್ಬೇಕ, ಅಂದಾಗ ಸುದ್ದಾಕತಿ. ಈಗ ಹೇಳಿ ಕಳ್ಸೀನಿ, ಇನ್ನೊಂದ್ಸಲ ಏನಾರ ಬಂದಂದ್ರೆ ನಾ ಅಪ್ಪಗೆ ಹೇಳ್ತೀನಿ ತಗೋ, ನೀ ಏನು ಟೆನ್ಷನ್ ತಗೋಬೇಡ. ಹ್ಞೂ ಲೇ, ಆತಳ ಬಾ, ಹೋಗುನ್ ಬಾ ಕಾಲೇಜ್ಗೆ. ಹ್ಞೂ ನಡಿ.